ಸರ ಓ ಸರ ಸುಮ್ ಕುಂದ್ರಿ.
ಅಣ್ಣ
ಬರೋಬರ್. ಮತ್ತೆ ಸಮಸ್ತ ನೆಲೋಗಿ ಗ್ರಾಮದಲ್ಲಿ ಕೂಡಿರ್ತಕ್ಕಂಥ ಆ ಗುರು ಹಿರಿಯರಿಗೆ ಏನ್ ಹೇಳೋದಪ್ಪ ಅಂದ್ರ, ಇಲ್ಲಿ ತನ ಸಂಜೆ ಮಠ ಹಿಡ್ಕೊಂಡು ಹೊತ್ತೊಂಡು ತನ ಎರಡು ಮೇಳಗಳನ್ನ ವಾದ ವಿವಾದಗಳೊಂದಿಗೆ ಆಡಿಕೆಯನ್ನ ಮಾಡ್ಕೊತ ಬಂದ ತಮ್ಮ ಪ್ರಯತ್ನವನ್ನ ಮೀರಿ ಹುಡುಕ್ಯಾಡ್ಯಾರ ಅವರು.
ಇಲ್ಲಿ ನಿರ್ಣಯ ಮಾಡ.
ಯಾರ್ಯಾರಿಗೆ ಎಟ್ಟೆಟ್ಟು ಭಗವಂತ ಕೊಡ್ಬೇಕು, ಅವ್ರು ಎಟ್ಟೆಟ್ಟು ಓದ್ಯಾರ ಅಂತಕ್ಕಂಥದ್ದು ಅವ್ರಿಗೆ ಸಿಕ್ಕದ ಫಲ. ಏ ಒಂದ್ ಮಿನಿಟ್ ದಮ್ಮಪ್ಪಿ ನೀ. ಆ ಕಮಿಟಿಯವ್ರ ಮೊದಲು ಕಾರ್ಯಕ್ರಮ ಕೂಡ ಹೇಳಿದ್ದೇವ್ರಿ. ಕಮಿಟಿಯವ್ರು ಏನ್ ಕೂಡ ಹೇಳಿದ್ದೇವೆ ಅಂದ್ರೆ, ಏ ಕುಂದ್ರ ಅಲ್ಲೇ ನಮ್ಮ ಮೈಕ್ನಾಗ ಇದ್ರಾಗ ಏನ್ ಹೇಳಿದೇವಪ್ಪ ಅಂದ್ರ, ಹಾಲು ಮತ್ತ ಹೆಡ್ಡಿಂಗ್ ಇರಬೇಕು, ಹತ್ತತ್ತು ಸವಾಲುಗಳನ್ನ ಕೇಳಬೇಕು, ಫುಲ್ ಪಾಯಿಂಟ್ ಇಂದ ಫುಲ್ ಪಾಯಿಂಟ್ ಇರಬೇಕು, ಒಂದೇ ಬುಕ್ನ್ಯಾಗ ಎರಡೆರಡು ಸವಾಲು ಮಾಡಂಗಿಲ್ಲ, ಒಂದು ಪ್ರಶ್ನೆಕ್ಕೆ ಎರಡು ಅಡಕಿರ್ಬೇಕು, ಹಿಂಗ ಹೇಳಿದ್ದೇವು ನಾವು. ಮತ್ತ ಮುನ್ನುಡಿ ಹಿನ್ನುಡಿ ಕವಿ ಪರಿಚಯದೊಳಗೆ ಪ್ರಶ್ನೆ ಮಾಡೋದಿಲ್ಲ ಅಂತ ಹೇಳಿದ್ದೆವು. ಇದನ್ನೆಲ್ಲಾನು ಕೇಳ್ಕೊಂಡು ಮತ್ತೆ ಇವ್ರಿಗೆ ಆಡೋರಿಗೆ ಒಂದು ಟೈಮ್ ಕೊಟ್ಟಿದ್ದೆವು. ಈ ನೆಲಗೆ ದಿನ ಬೀರಪ್ಪತಿ ಒಬ್ಬೊವ್ರ ಮನೆ ಹೋಗ್ಲಾಕತ್ತನಪ್ಪ, ದಿನ ಆಡಿಕೆ ನಡೆದವ, ನೀವು ಆದಷ್ಟು ದೌಡ್ 9 ಬಂದು ದೀಮ್ ಹೊಡಿಬೇಕು ಅಂತ ಹೇಳಿದ್ದೆವು. ಅವ್ರು ಕೆಲವೊಬ್ರು ಏನಂದ್ರೆ ಬೀರೋಣ್ಣ ಈ ಬಂದ್ ರೋಡ್ದವ್ರು ಅಲ್ಲಿ 9 ಕಾಗಲ್ರಿ 9:30 ತನನು ಬರ್ತೀವಿ ಮತ್ತೆ ಅಡ್ಜಸ್ಟ್ ಮಾಡಮರಿ ಅಂತಂದ್ರು. ಯಾಕಲ್ಲಕಂದೆವು, 10ರ ತನ ಬಂದ್ರು ಇರ್ಲಿ ಅಂತಿದ್ದೆವು. ಇವ್ರು 11:30 ಬಂದಾರ, ಅವ್ರು 12ಕ್ಕೆ ಬಂದಾರ. ಆದ್ರೂ ಇವ್ರಿಗೆ ಕೊಡಬಾರ್ದು ಒಂದು ಪಾಯಿಂಟ್, ಏನೋ ಬಂದು ದಿಮ್ ಇಟ್ಟಾರ ಅಂತೇಳಿ ಒಂದು ಪಾಯಿಂಟ್ ಫಸ್ಟಿಗೆ ಬಂದವ್ರಿಗೆ ಅಂತೇಳಿ ಬಂದ್ರೊಡದವ್ರಿಗೆ ಕೊಟ್ಟೆ ಒಂದು ಪಾಯಿಂಟ್, ಒಂದು ಪಾಯಿಂಟ್ ದೌಡ್ ಬಂದಿದ್ದಕ್ಕೆ ಇದು. ಇನ್ನ 10 ಸವಾಲುಗಳದಾಗ ನೀವು ಮಾಡಿರ್ತಕ್ಕಂಥ ಪ್ರಶ್ನೆ ತಪ್ಪು ಮಾಡಿದ್ರಪ್ಪ ಅಂದ್ರ ನೇರವಾಗಿ ಅವ್ರಿಗೆ ಒಂದು ಪಾಯಿಂಟ್ ಡಾಲಿನ ಪಾಯಿಂಟ್ ಹೋಗ್ತದ, ಅವ್ರು ತಪ್ಪು ಮಾಡಿದ್ರೆ ಇವ್ರಿಗೆ ಹೋಗ್ತದ ಹೇಳಿದ್ದೆವು. ಇವರು ಬಂದರ ಹೊಡೆದವರು ಹತ್ತಿರದಾಗ ಒಂದು ತಪ್ಪು ಮಾಡ್ಯಾರ, ಅದ್ರದ್ದು ನೇರವಾಗಿ ಡಾಲಿನ ಪಾಯಿಂಟ್ ಆಚೆ ಕಡೆಗೆ ಹೋಗ್ತದ್ರಿ. ಅವ್ರಿಗೆ ಒಂದೈತ್ರಿ, ಇವ್ರಿಗೆ ಒಂದೈತ್ರಿ. ಇನ್ನ 10 ಸವಾಲದಾಗ ಅಂಕಲಿಗೆ ಅವರು 5 ಸವಾಲು ಉತ್ತರ ಕೊಟ್ಟಾರಿ. ಇಲ್ಲಿ ಬಂದರೋಡದವರು ಹತ್ತಿರದಾಗ ಒಂದಕ್ಕೆ ಸವಾಲಕ್ಕ ಉತ್ತರ ಕೊಟ್ಟಾರ, ಅದು ತಪ್ಪು ಉತ್ತರ ಕೊಟ್ಟಾರ. ಅದು ತಪ್ಪು ಉತ್ತರ ಕೊಟ್ಟಿದ್ದಕ್ಕ ಪ್ಯಾಂಟು ಇಲ್ಲ, ಅದು ಹಿಡಿನು ಪ್ಲಸ್ನು ಮಾಡಂಗಿಲ್ಲ, ಅದು ಮೈನಸ್ ಮುಗಿತ್ರಿ, ಅದು ಹಿಡಿಯೋದೇನಿಲ್ರಿ. ಇನ್ನು ನೇರವಾಗಿ ಇವರು 5 ಸವಾಲುಗಳನ್ನು ಕಿತ್ತಿದಕ್ಕ ಒಂದು ಸವಾಲಿಗೆ 2 ಪಾಯಿಂಟ್ ಅಂತೆ 10 ಪಾಯಿಂಟ್ ಅವ್ರಿಗೆ ಕೊಟ್ಟಿವ್ರಿ. 10 ಪಾಯಿಂಟ್ ಅಂಕಲಿಗೆ ಅವ್ರಿಗೆ ಕೊಟ್ಟಿವಿ. ಅಂಕಲಿಗೆ ಅವರು ಪ್ರಶ್ನೆ ಕೇಳಾಗ ಎರಡಿಲ್ರಿ, ಎರಡು ತಪ್ಪು ಕೇಳ್ಯಾರ. ಒಂದು ಪ್ರಶ್ನೆ ಬರೆಯಲಿ ತಪ್ಪು ಮಾಡ್ಯಾರ, ಇನ್ನೊಂದೇನದ ಮುನ್ನುಡಿಯಾಗ ಕೇಳಬಾರ್ದಂದಿದ್ದೆವು, ಮುನ್ನುಡಿಯಾಗ ಕೇಳ್ಯಾರ. ಆ ಹತ್ತಿರದಾಗ 2 ಮೈನಸ್ ಮಾಡೀವಿ, 8 ಉಳಿತ್ರಿ. ಇನ್ನ ಇದ್ರಾಗ ಏನ್ ಬಾಳಷ್ಟು ಏನು ಹೇಳಾರದೆ ಕೆಲವೊಂದೇನು ಒಳೊಳಗೆ ಎರಡು ಸಂಘಗಳು ನಮ್ಮ ಅದಾವ. ಈ ನೆಲೋಗಿ ಊರಿಗೆ ಹಾಡ್ಕಿ ಹೋಗಿದ್ದೆವು, ನಮಗ ಹಂಗಾಗ್ಯದ ಹಿಂಗಾಗ್ಯದ ನೋಡ್ಬಾರ, ಎರಡು ನಮ್ಮ ಅದಾವ, ಯಾರಿಗೂ ಅನ್ಯಾಯ ಇಲ್ಲಿ ಮಾಡಂಗಿಲ್ಲ.
ನೋಡ್ರಿ, ಇದು ಡಾಲ. ಒಂದ್ ಮಿನಿಟ್, ಒಂದ್ ಮಿನಿಟ್, ಒಂದ್ ಮಿನಿಟ್. ಇದು ಸೋಲು ಗೆಲುವು ಎಲ್ಲರಿಗೂ ಇದ್ದಿದೆ.
ಸಮಾಧಾನ ಮಾತಾಡ್ ಕೊಡ್ತೀನಿ.
ಯಾರು ನಾವು ಗೆದ್ದೇವತ್ತೇಳಿ ಅಹಂ ಇರಬಾರ್ದು, ನಾವು ಸೋತಿವತ್ತು ಕುಗ್ಗಬಾರ್ದು, ಗೆದ್ದೇವತ್ತು ಹಿಗ್ಗಬಾರ್ದು. ಸೋಲು ಗೆಲುವ ಎಲ್ಲರಿಗೂ ಇದ್ದಿದ್ದೆ. ಸೋತವನೇ ಮುಂದ ಗೆಲ್ಲುವ ಮೆಟ್ಟಲು ಹೆಬ್ತಾನ. ಅದಕ್ಕ ದಯಮಾಡಿ ಯಾರು ತಪ್ಪು ತಿಳ್ಕೋಬಾರ್ದು. ಈ ನಿರ್ಣಯದೊಳಗ ಆ ಕಮಿಟಿ ನಿರ್ಣಯನೇ ಕೊನೆ ನಿರ್ಣಯ ಅಂತ ಹೇಳ್ಯದ. ಅದಕ್ಕ ಯಾರು ಮಾತಾಡುವಂತ ಅವಶ್ಯಕತೆ ಇಲ್ಲ. ಏನ್ ಚರ್ಚೆ ಮಾಡೋದಿತ್ತು, ಅಗಳನೆ ಮಾಡೋದಿತ್ತು, ಅವಕಾಶ ಟೈಮ್ ಇತ್ತು.
ಮತ್ತ ಇದು ಪಾಯಿಂಟ್ ಯಾರಿಗೆ ಹೆಚ್ಚು ಕಮ್ಮಿ ಕೊಡೋದಕ್ಕಿಂತ ಮೊದಲು ಎರಡು ಸಂಘನವ್ರಿಗೆ ಒಂದ್ಸಾರಿ ನೆಲೋಗಿ ಹೊತ್ತಿನಿಂದ ತಾಳಿ ಹೊಡ್ರಿ. ಯಾಕಂತ ಕೇಳ್ರಿ, ನಾವು ಬಂಡ್ರು ಕೊಡೋದವ್ರಿಗೆ 4.5 ಕೊಟ್ಟಿವಿ, 4 ಕೊಟ್ಟಿವಿ. ಬಂಡ್ರು ಕೂಡ ಏನ್ ಕೊಟ್ಟೆವು, ಸಾದಾ ಕಾರ್ಯಕ್ರಮ ಅಂತ ಹೇಳಿ ಕೊಟ್ಟೆವು. ಹೇಳಿದ ಮೂಲಕ ಇನ್ನು ಕೆಲವು ನಮ್ಮ ಹುಡುಗರು ಎಲ್ಲಂದ್ರೆ ಸಾದಾ ಯಾಕೆ ಮಾಡಮ್ರಿ, ಡಾಲಿನ್ ಮಾಡಮ್ ಅಂತ ಹೇಳಿ ಡಾಲಿನ್ ಅಂದಾಗ ಹೂ ಅಂದೆವು. ಹೊಳ್ಳಿ ಎರಡು ಸಂಘದವ್ರಿಗೆ ಕೇಳಿದೆವು, ಬಂದ್ರಡದವ್ರು ಹೂ ಅಂದ್ರು. ಅವ್ರ ಜೋಡ್ ಪ್ರಥಮದಾಗ ಯಾರಿಗೆ ಕೊಟ್ಟಿದ್ದೇವು ಅಂದ್ರೆ ಬಂದ್ರಡದವ್ರ ಜೋಡಿ ಯಾರಿಗೆ ಕೊಟ್ಟಿದ್ದೇವು ಅಂದ್ರೆ ಕೋಗುಟ್ನವ್ರ ಶಶಿಕಾಂತ್ ಕೊಟ್ಟಿದ್ದೆವು. ಅವ್ರು ಹಿಡಿದು ಒಲ್ ಅಂದ್ರು, ಒಲ್ ಅಂದ ಮೂಲಕ ನಾವು ಬೀರುವನ್ನು ಕೊಟ್ಟೆವು.
ಅವ್ರು ಹಿಡ್ದಾರ,
ಒಂದೊಂದ್ ಮೂಲಕ ಕೊಟ್ಟಿವಿ. ಇಬ್ಬರಿಗೆ ಡಾಲ್ ಇಡ್ತೇವತ್ತಿ ಕೇಳಿದ ಮೂಲಕ ಯಾಕೆ ಲಕ್ರಿ ಹ್ಞೂ ಅಂದ ಮ್ಯಾಲ ಕೊಟ್ಟಿವಿ. ಅವ್ರಿಗೆ ಟೈಮ್ ಕೊಟ್ಟಿದ್ದೆ, ನಾವು 4:30 ಫೋನ್ ಹಚ್ಚೇವು, ನಮ್ಮ ಮಾತಿ ಮಾನ್ಯತೆ ಕೊಟ್ಟಾರ ಅವ್ರು.
ಓಕೆ ಅಂದಾರ ಅವ್ರು.
ಈಗ ಏನ್ ತೊಂದ್ರೆ ಇತ್ತ ಮಾತಾಡ್ರಿ, ಮಾತಾಡ. ನಾ ಇಲ್ಲಿ ಹೇಳಿನಲ್ರಿ, ಇದ್ರ ಹಿಂದಿನ ಏನ್ ತೆಗೆದಿಲ್ರಿ ಅಣ್ಣ, ಎಲ್ಲರೂ ಮಾತಾಡ್ಯಾರ. ಬಂಡಿ ಹಿಡಿದ ಯಾಕಲಕ್ಕ ಮತ್ತೆ ನಾವು ಸೋಲಿಗಲ್ಲಿ ಬೀರಪ್ಪ ಮತ್ತೆ ಮೇಲೆ ಬಾರಿ ಇಟ್ಟು ನಾವು ಹಾಡ್ಕಿಗೆ ಬರ್ತೀವಿ ಅಂದಾರ. ಆಯ್ತು ಬಂದಿರಿ, ಹಾಡ್ಕಿ ಚಲೋ ಆಗ್ಯದ, ಅದ್ರದೇನ್ ಹಿಡಿಬೇಡ್ರಿ. ಈಗೆಲ್ಲ ವಾದ ವಿವಾದವನ್ನು ಪರಿಶೀಲಿಸಿ ಆ ಬಂದರವಾಡದವರು 2 ಅಂಕವನ್ನು ಪಡೆದಾರ, ಅಂಕಲಿಗವರು 8 ಅಂಕವನ್ನು ಪಡೆದು ಜಯಗೊಳಿಸ್ಯಾರ. ಅವ್ರಿಗೆಲ್ಲರೂ ಜೋರಾದ ಒಂದು ತಾಳಿ ಹೊಡ್ರಿ ಎಲ್ಲರೂ.
ಅದಕ್ಕ ಯಾರು ಹೊಯ್ಮನಸ್ಸಿಲ್ಲಾರ್ದೆ ಸ್ವ ಸಂತೋಷದಿಂದ ಸ್ವ ಇಚ್ಛೆದಿಂದ ಎರಡೂ ಮೇಳದವರು ಒಳ್ಳೆ ಒಂದು ಅನ್ಯೋನ್ಯದಿಂದ ಬಹಳ ಪ್ರೀತಿಯಿಂದ ತಾವಿಬ್ರು ಕೂಡ ಕೈ ಕೈ ಹಿಡ್ಕೊಂಡು ಹೋಗ್ಬೇಕಂತೇಳಿ ನಮ್ಮ ಕಮಿಟಿ ವತಿಯಿಂದ ಕೇಳ್ಕೊಂಡು ಅಂಕುಲಿಯವರಿಗೆ ಡಾಲ್ ಎತ್ಕೊಡ್ರಿ.
ನೆಲೋಗಿಯವರ ಕಮಿಟಿ ವತಿಯಿಂದ ನಾವು ನಿರ್ಣಾಯಕರು ಮತ್ತು ಬಂದರಡದವರು ನಾವು ಸೇರಿ ಅವ್ರಿಗೆ ಕೊಡಮ್ರಿ, ಅವ್ರಿಗೆ ಕರ್ಕೊಂಡೇ ಕೊಡಮ್ರಿ. ಮತ್ತೇನೋ ಬೀರಪ್ಪ ಮುತ್ತಿ ಹೋದ್ರೆ ಮತ್ತೆ ಅವ್ರಿಗೆ ಕೊಟ್ಟು ಮುಂದಿನ ಕಾರ್ಯಕ್ರಮ ಮತ್ತೆ ಬೀರಪ್ಪ ಮುತ್ತಿ ಹ್ಯಾಂಗ ನಡೆಸಿಕೊಡ್ತಾನೆ ಹಂಗ ಮಾಡಮ್ರಿ. ಏ ಪಿನಾಕಿ ಸರಿ.